ಹಾಂ, ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಆಮೇಲೆ ಝೊಮ್ಯಾಟೊ ಬಗ್ಗೆ ಒಂದೆರಡು ಮಾತಾಡ್ತೀನಿ, ಅವನ್ನು ಕೂಡ ಕೇಳಿಸ್ಕೊಳ್ಳಿ. ನೀವು ಏನೇನೋ ನೋಡ್ತಿರಲ್ಲ ಝೊಮ್ಯಾಟೊ, ಅದಲ್ಲ ಝೊಮ್ಯಾಟೊ. ಇಲ್ಲ, ಝೊಮ್ಯಾಟೊದಲ್ಲಿ ಇನ್ನೂರು ರೂಪಾಯಿಗೆ ಒಂಥರ ಶೂ ಥರ ಚಪ್ಪಲಿ ಥರ ಯಾವ ಒಂಥರ ಬಿಟ್ಟಿದ್ರು. ತುಂಬ ದಿವಸದ ಹಿಂದೆನೇ ಬಿಟ್ಟಿದ್ರು, ಆದರೆ ನಾನು ಆವಾಗ ತಗೊಳ್ಳಿಲ್ಲ, ಸುಮ್ಮನೆ ಏನಕ್ಕೆ ಅಂತ. ಸೊ ಇವಾಗ ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಬುಕ್ ಮಾಡಿದೆ, ಬಂತು. ಅಂಕಲ್ ಕೂಡ ತಂದು ಕೊಟ್ಟೋದ್ರು ಡೆಲಿವರಿ ಇವರು. ಓಪನ್ ಮಾಡ್ತಾಯಿದ್ದೀನಿ, ನೀವೇ ನೋಡ್ತಾಯಿದ್ದೀರಲ್ಲ ಇದೆ. ಅಂದರೆ ಕ್ವಾಲಿಟಿ ಚೆನ್ನಾಗಿದೆಯೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಸುಮ್ಮನೆ ಬುಕ್ ಮಾಡೋಣ ನೋಡೋಣ ಹೆಂಗಿರ್ತದೆ ಅಂತ ಹೇಳ್ಬಿಟ್ಟು ನೋಡಿದೆ. ಒಂದು ರೇಂಜಿಗೆ ಏನೋ ಓಕೆ ಅನ್ನಿಸ್ತೈತೆ, ಯಾಕಂದರೆ ಹಾಗೆ ಬಿಲ್ಲಲ್ಲಿ ಒಂದೇ ಇರೋದು, ಅದನ್ನು ಬಿಟ್ಟರೆ ಏನೂ ಇಲ್ಲ. ಯಾವುದೋ ಒಂದು ಕವರ್ ಮುಚ್ಚಿದ್ದಾರೆ, ಲೋಕಲ್ ಕ್ವಾಲಿಟಿ ಪ್ಯಾಕಿಂಗ್ ಇದು. ಝೊಮ್ಯಾಟೋದವ್ರು ಇನ್ನೇನು ಮಾಡ್ತಾರೆ. ಇದೆ ನೋಡ್ರಪ್ಪ ಬ್ಲ್ಯಾಕ್ ಕಲರ್ಸ್, ಇವೇ ಸ್ಲಿಪ್ಪರು ಬ್ಲ್ಯಾಕ್ ಕಲರ್. ಆದರೆ ಗ್ರಿಪ್ ನೋಡೋಕೆ ಒಳ್ಳೆ ಚೆನ್ನಾಗಿ ಕೂಡ ಇರಂಗೈತೆ, ಬಟ್ ಕ್ವಾಲಿಟಿ ಚೆನ್ನಾಗೇ ಇದೆ ನೋಡೋಕೆ ಮುಟ್ತಾ ಇರೋ ಪ್ರಕಾರ. ಅದು ಯಾವ ಥರ ಯೂಸ್ ಆಗುತ್ತೆ ಅಂತ, ಯಾವ ಥರ ಗ್ರಿಪ್ ಹಿಡಿಯುತ್ತೆ ರೋಡಲ್ಲಿ ಅಂತ ಗೊತ್ತಿಲ್ಲ ಓಡಾಡ್ಬೇಕಾದ್ರೆ. ಗ್ರಿಪ್ಪರ್ ನೋಡ್ರಿ ನೋಡಿ ಚೆನ್ನಾಗಿದೆ, ಬ್ಯಾಕ್ ಸೈಡ್ ಕೂಡ ಒಳ್ಳೆ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಕೂಡ ಇದೆ. ಬ್ಲ್ಯಾಕ್ ಕಲರು, ಬೇರೆ ಬೇರೆ ಕಲರ್ ಯಾವುದೂ ಇಲ್ಲ, ಒಂದೇ ಆಪ್ಷನ್ನು, ಬ್ಲ್ಯಾಕ್ ಕಲರ್ ಆಪ್ಷನ್ನು. ಅದನ್ನು ತಗೋಬೇಕಷ್ಟೇ, ಸೈಜ್ ಒಂದು ಮಾತ್ರ ಇರುತ್ತೆ ಅಷ್ಟೇ. ನೋಡಿ ಹಿಂಗೆ ಕಾಣಿಸುತ್ತೆ ಇದೆ. ಒಳಗಡೆ ಮಾತ್ರ ಝೊಮ್ಯಾಟೊ ಲೋ ಝೊಮ್ಯಾಟೊ ಅಂತ ಒಳಗಡೆ ಬರ್ದೇ ಇದೆ. ಈಗ ಅಲ್ಲಿ ಕಾಣಿಸ್ತಿದೆ ನೋಡಿ, ಝೊಮ್ಯಾಟೊ ಅಂತ ಒಳಗಡೆ ಬರ್ದಿದೆ ಅಷ್ಟೇ. ಹಿಂಗೆಲ್ಲ ಇದೆ ಸೈಡಲ್ಲಿ ನೋಡಿ. ಬೇಕಾದರೆ ಬುಕ್ ಮಾಡಿ ಕೇಳಿ, ಇನ್ನೂರು ರೂಪಾಯಿ ತಾನೇ, ಎಲ್ಲೋ ತಿಂದು ಎಲ್ಲೋ ಕಳಿತೀವಿ. ಬಟ್ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ಎಷ್ಟು ಬೆಂಡ್ ಮಾಡಿದ್ರು ಏನೂ ಆಗಲ್ಲ. ಬೇಕಾದ್ರೆ ನೋಡಿ, ಹಾಂ ಒಳ್ಳೆ ಚೆನ್ನಾಗಿದೆ. ಮೋಲ್ಡ್ ಕ್ವಾಲಿಟಿ ಎಲ್ಲ ಒಂದೇ ಪೀಸಸ್ ಇದೆ, ಒಂಥರ ಚೆನ್ನಾಗೂ ಇದೆ. ನೋಡ್ಬೇಕು ಎಷ್ಟು ಎಷ್ಟು ಯಾವ ಥರ ಯೂಸ್ ಆಗುತ್ತೆ ಏನಾಗುತ್ತೆ ಅಂತ. ಒಳ್ಳೆ ಕ್ವಾಲಿಟಿ ಇದೆ ಮಾತ್ರ, ನನಗಂತೂ ಖುಷಿ ಆಯ್ತು. ಓಕೆ, ಇನ್ನೂರು ರೂಪಾಯಿ ವರ್ತ್ ಅನ್ನಿಸ್ತು. ಝೊಮ್ಯಾಟೊದವನು ಮೋಸ ಮಾಡ್ತಾನಲ್ಲ, ಆ ಮೋಸ ಮಾಡಿದ್ರೆ ಇದೊಂದು ತಗೊಂಬಿಡೋಕಷ್ಟೇ. ಭಯಂಕರ ಮೋಸ ಮಾಡ್ತಾನೆ ಗುರು. ರಾತ್ರಿ ಎಲ್ಲ ಕೆಲಸ ಮಾಡೋಕೆ ಬೇಜಾರಾಗ್ತಿದೆ ಇತ್ತೀಚೆಗೆ. ಏನು ಮಾಡೋಕ್ಕೆ ಬರಲ್ಲ, ನಮ್ಮ ಹಣೆ ಬರ ಅಂದ್ಕೊಂಬಿಟ್ಟು ಓದ್ದವ್ರಿಗೆ ನೂರಾರು ಕೆಲಸ, ನಮ್ಮಂಥವ್ರಿಗೆ ಇಂಥವೇ ಕೆಲಸ. ಕಂಪ್ನಿಗೆ ಹೋಗಿ ಬಕೆಟ್ ಹಿಡ್ಕೊಂಡು ಅವ್ರ ಇವ್ರ ಜೊತೆ ಇದು ಮಾಡ್ಕೊಂತ ಕರೆಕ್ಟ್ ಟೈಮಿಗೆ ಎದ್ದು ಹೋಗಿ ಅದು ಇದು ಮಾಡೋ ಬದಲು ಇಂಥ ಒಂದೆರಡು ಜಾಬ್ ಮಾಡ್ಕೊಂಡು ನೆಮ್ಮದಿಯಾಗಿ ಇದ್ಬಿಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೀನಿ ಅಷ್ಟೇ. ಏನು ಮಾಡೋಕ್ಕಾಗಲ್ಲ. ಇಷ್ಟೇ ನೋಡ್ರಪ್ಪ, ಅದ್ರಾಗ ಏನು ಇಟ್ಟಿಲ್ಲ. ಅದೊಂದು ಬಿಲ್ಲು, ಇದೊಂದು ಬಾಕ್ಸು, ಅದು ಯಾವುದೋ ಕಿತ್ತೋಗಿರೋ ಬಾಕ್ಸಲ್ಲಿ ಇಟ್ಟು ಕಳಿಸವ್ರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ. Thank you so much.